ರಾಜಕಾರಣ ಮಾತಾಡ್ತಾ ಇದ್ದೀರಿ ಅಶೋಕ್ ಗೌಡ್ರೆ.
ಇಲ್ಲ, ನಿಂತ್ಕೊಂಡು ಗೆಲ್ಬೇಕಾಗಿತ್ತಪ್ಪ.
ನೀವು ಹೇಳ್ತಿದ್ದೀರಿ ಜನ ಸೀರಿಯಸ್ ತೊಗೊಂಡ್ಬಿಟ್ಟಿದ್ದಾರೆ, ಮದುವೆ ಒಂದು ಕಡೆ, ಇರೋ ಸಂಸಾರ ಒಂದು ಕಡೆ ಎಲ್ಲ ಹೇಳ್ತಾ ಇದ್ದೀರಲ್ಲ. ಇದೇ ನಿಜ ಆದರೆ ಇವರು ಪಾರ್ಟಿ ಚೇಂಜ್ ಮಾಡಿರೋದು ಏನೋ ಆಸ್ if ನಿಮ್ಮ ಪಾರ್ಟಿಗೆ ಬಂದಿದ್ದು, ಅದಕ್ಕೆ ಮುಂಚೆ ಎಲ್ಲಿದ್ರು ಇವರು ಅಲ್ವಾ?
ಬಂದೆ, ಒಳ್ಳೇದು, ಒಳ್ಳೆ ಪ್ರಶ್ನೆ, ಸಖತ್ ಪ್ರಶ್ನೆ ಇದು, ಸಖತ್ ಪ್ರಶ್ನೆ, ಸಖತ್ ಪ್ರಶ್ನೆ.
ಇವ್ರು ಬಂದರು, ನಿಮ್ಮ ಸರ್ಕಾರಕ್ಕೆ ಬೆಂಬಲ ಕೊಟ್ಟರು, ನೀವೇ ಎಲೆಕ್ಷನ್ ನಿಲ್ಸಿದ್ರಿ, ಆಗ ಜನ ಯಾಕೆ ಛೀಮಾರಿ ಹಾಕ್ಲಿಲ್ಲ ಇವ್ರಿಗೆ?
ಏನಂದ್ರೆ ಬಂದೆ, ಒಳ್ಳೆ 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 ಪ್ರಶ್ನೆ, ಒಳ್ಳೆ ಪ್ರಶ್ನೆ, ಒಳ್ಳೆ ಪ್ರಶ್ನೆ.
ಆ ಪಾರ್ಟಿ ಬಿಟ್ಬಿಟ್ಟಲ್ಲಪ್ಪ ನೀನು ಅಂದ್ಬಿಟ್ಟು. ಹಾಂ, ಮತ್ತೆ
ಏನು ಅಂದರೆ, ನಿಮಗೆ ಡೈವರ್ಸ್ ಮಾಡಲಿಕ್ಕೆ ಪ್ರಾವಿಷನ್ ಇದೆ, ಕಾನೂನು ಹೇಳುತ್ತೆ.
ಹ್ಞೂ ಓಕೆ.
ನೀವು ಅಕಸ್ಮಾತ್ ಯಾವುದೋ ನಿಮ್ಮ ಮದುವೆ ಆಗಿರ್ತಕ್ಕಂತಹ ಹೆಂಡತಿ ಜೊತೆ ನಿಮಗೆ ಇಷ್ಟ ಇಲ್ಲ ಅಂದ್ಕೊಳ್ಳಿ, ತೊಂದರೆ ಇಲ್ಲ, ನೋ ಪ್ರಾಬ್ಲಮ್, ಅಕ್ರಮ ಸಂಬಂಧ ಹೌದು.
ಹ್ಞೂ ಇದು ಅಕ್ರಮ ಸಂಬಂಧ ನೀವು ಹೇಳೋದು. ಓಕೆ.
ಏನಂದರೆ ನೀವು ಸರ್ ಡೈವರ್ಸ್ ಮಾಡಿಬಿಡಿ, ನೀವು ಆಮೇಲೆ ಇನ್ನೊಬ್ಬರು ಮದುವೆ ಆಗಿ ಸಮಾಜ ನಿಮ್ಮ ಬಗ್ಗೆ ಬೇಸರ ಮಾಡ್ಕೊಳ್ಳಲ್ಲ, ಸಮಾಜ ನಿಮ್ಮನ್ನ ಒಪ್ಕೊಳ್ಳುತ್ತೆ.
ಹ್ಞೂ ಓಕೆ. ಹ್ಞೂ ಹ್ಞೂ
ಏ ಬಿಡಪ್ಪ, ಇದು ಅಕ್ಸೆಪ್ಟೆಡ್ ನಾರ್ಮ್ ಈಗ ಸಮಾಜದಲ್ಲಿ, ಅದರಿಂದ ತೊಂದರೆ ಇಲ್ಲ ಅಂತ ಹೇಳಿ. ಈಗೇನು ಸಮಾಜ ಹಿಂದೇನೂ ಇಲ್ಲ, ಅಂದರೆ ಅದು ನಮ್ಮ ಸೊಸೈಟಿನಲ್ಲಿ ಇತ್ತು ಹಿಂದೇನೂ, ಅದಾದಮೇಲೆ ಎಲ್ಲ ಒಂದು ಕಡೆ ಮರೆ ಆಗಿತ್ತು, ಮತ್ತೆ ಬಂತು.
ಈಗ ನಿಮ್ಮ ಸರ್ಕಾರ ತಂದಾಗ ಅದು ಅಕ್ರಮ ಸಂಬಂಧ ಆಗಿರ್ಲಿಲ್ವಾ?
ಅಕ್ರಮ ಸಂಬಂಧ ಹೆಂಗಾಗ್ತದೆ? ರಿಸೈನ್ ಮಾಡಿದ್ರು ಕಾಂಗ್ರೆಸ್ ಪಕ್ಷಕ್ಕೆ ರಿಸೈನ್ ಮಾಡಿ.
ಆ 6 ತಿಂಗಳ ಅಕ್ರಮ ಸಂಬಂಧ ಅಲ್ವಾ ಅದು? 6 ತಿಂಗಳ ಅಕ್ರಮ ಸಂಬಂಧ ಇರಲಿಲ್ಲ ನಿಮ್ಮ ಸರ್ಕಾರ ರಚನೆ ಆದಾಗ. ಆಮೇಲೆ ಬೈ ಎಲೆಕ್ಷನ್ ಅನೌನ್ಸ್ ಆಗೋವರೆಗೂ ಇದ್ರಲ್ಲ, ಅವಾಗೆಲ್ಲ ಪವಿತ್ರ ಅವಾಗ.
ಇಲ್ಲ ಇಲ್ಲ, ನೋಡಿ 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 ನೋಡಿ, ಒಂದು ನಿಮಿಷ. ಆವತ್ತು ಏನು 17 ಜನ ರಿಸೈನ್ ಮಾಡ್ತಾರೆ, 3 ಜನ ಪ್ಲಸ್ 14 ಜನ ಏನು ರಿಸೈನ್ ಮಾಡ್ತಾರೆ, 17 ಜನ ರಿಸೈನ್ ಮಾಡ್ತಾರೆ.
ಹ್ಞೂ
ಆವತ್ತಿಗೆ ಈ ಶಾಸಕರ ಸಂಖ್ಯೆ ಕೌಂಟ್ ಆಗಲ್ಲ ಅಸೆಂಬ್ಲಿನಲ್ಲಿ.
ಹ್ಞೂ
ಆವಾಗ ನಮ್ಮ ಸರ್ಕಾರ ಬರುತ್ತೆ. ನಮ್ಮದು 110 ಇತ್ತು, ಪ್ಲಸ್ ಇಬ್ಬರು ಇಂಡಿಪೆಂಡೆನ್ಸ್ ಇದ್ದರು, 112 ಇತ್ತು. ಸರಿ, 104 ಪ್ಲಸ್ 2 106 ಇತ್ತು. ಅದರಿಂದ ನಮ್ಮ ಮೆಜಾರಿಟಿ ಇತ್ತು. ಆಗ ನಾವು ಸರ್ಕಾರ ರಚನೆ ಮಾಡಿದ್ವಿ, ಗೆದ್ದು ಬಂದರು. ಗೆದ್ದು BJP logo ಮೇಲೆ ಗೆದ್ದು ಬಂದರು.
ಮಂತ್ರಿ ಮಾಡ್ತೀವಿ ಅಂತ ಯಡಿಯೂರಪ್ಪನವ್ರು ಹೇಳಿದ್ರು. ಹ್ಞೂ
BJP logo ಮೇಲೆ ಗೆದ್ದು ಬಂದಾಗ ಸರಿನೇ ಅದು. ಆದರೆ ಇದೇನಿದೆಯಲ್ಲ, ಮದುವೆ ಆಗಿರೋದು ಒಬ್ಬರನ್ನ, ಮದುವೆನೇ ಆಗಿದ್ದೀರಾ ನೀವು, ಅಲ್ಲಿದ್ದೀರಾ, ಮದುವೆನಲ್ಲಿ ಇದ್ದೀರಾ, ಅದಾದ್ಮೇಲೆ ಇನ್ನೊಬ್ಬರ ಜೊತೆ ಹೋಗಿ ನೀವು ರಿಲೇಷನ್ಶಿಪ್ ಇಟ್ಕೊಂಡಿದ್ದೀರಾ, ಅದು ತಪ್ಪು.
ಹ್ಞೂ ಈಗ ಪಾರ್ಟಿ ಎಕ್ಸ್ಪೆಲ್ ಮಾಡಿದಷ್ಟೇ ಅಲ್ಲ, ಪಾರ್ಟಿ ಎಕ್ಸ್ಪೆಲ್ ಮಾಡಿದೆ ಶಾಸಕ ಸ್ಥಾನಕ್ಕೆ ಅಂತ ಯತ್ನಾಳ್ ಏನು MLA ಸ್ಥಾನ ಹೊರಟೋಯ್ತು ಅವ್ರಿಗೆ.
ನೀವು ಬಿಟ್ಬಿಟ್ಟಿದ್ದೀರ ಅಕಸ್ಮಾತ್. ಅದು ಮಾನ ಮರ್ಯಾದೆ ಇದ್ರೆ, ಇವತ್ತು ST ಸೋಮಶೇಖರ್ಗೆ ಮಾನ ಮರ್ಯಾದೆ ಇದ್ರೆ, ಇವತ್ತು ನಾನು BJP ಶಾಸಕನಾಗಿದ್ದೀನಿ, BJP ಮತಗಳಂಗೆ ಬಂದಿದೆ, ರಿಸೈನ್ ಮಾಡ್ತೀನಿ, ರಿಸೈನ್ ಮಾಡಿ ಮತ್ತೆ ಹೋಗ್ತೀನಿ ಜನಗಳ ಮುಂದೆ.
okay. ಹ್ಞೂ ಹ್ಞೂ ಓಕೆ.
ನಿಮ್ಗೆ ಯೋಗ್ಯತೆ ಇದ್ರೆ ST ಸೋಮಶೇಖರ್ಗೆ ಮತ್ತು ಶಿವರಾಮ್ ಹೆಬ್ಬಾರ್ಗೆ ಇವತ್ತು ರಾಜೀನಾಮೆ ಕೊಟ್ಟು ಹೋಗ್ಬೇಕು.
ಓಕೆ.
ಇವಾಗ ಏನಂದ್ರೆ ಯತ್ನಾಳು ಬೇರೆ ಕೇಸು. ಏನಂದ್ರೆ ಯತ್ನಾಳು ಒಂದು ನಿಮಿಷ, ಯಾವುದು ಇನ್ನೇನು ಕಾಂಗ್ರೆಸ್ ಸಭೆಗಳಲ್ಲಿ ರಮಾಕಾಂತ್, ಕಾಂಗ್ರೆಸ್ ಸಭೆಗಳಲ್ಲಿ, ಕಾಂಗ್ರೆಸ್ ಲೋಗ ಆಗಿರ್ತಕ್ಕಂಥ ಸಭೆಗಳಲ್ಲಿ ಈ ಅಪ್ಪ ಕಾಣಿಸ್ಕೊಂತಾನೆ ಅಂದ್ರೆ ಇನ್ನೇನು ಅರ್ಥ?
ಈಗ ಅವ್ರು ಪಾರ್ಟಿ ಸೇರ್ಕೊಂಡಿದ್ದಾರೆ ಅಂತ ನೀವು ಹೇಳ್ತಾ ಇದ್ದೀರಾ ಅಶೋಕ್ ಗೌಡ್ರೆ? ಅವರು ಈಗ ಕಾಂಗ್ರೆಸ್, ಒಂದು ನಿಮಿಷ ಗೌಡ್ರೆ, ಗೌಡ್ರೆ ಗೌಡ್ರೆ ಒಂದು ನಿಮಿಷ ಗೌಡ್ರೆ ಗೌಡ್ರೆ, ಈಗ ಕಾಂಗ್ರೆಸ್ಗೆ ಏನಾದರೂ ಬಹುಮತದ ಕೊರತೆ ಇದ್ದು ಈ ಯತ್ನಾಳ್ರು ಬರೋದ್ರಿಂದಾನೋ, ಈ ಸೋಮಶೇಖರ್ ಬರೋದ್ರಿಂದಾನೋ, ಈ ಕಡೆ ಯಲ್ಲಾಪುರ ಶಾಸಕರು ಬರೋದ್ರಿಂದಾನೋ ನಮ್ಮ ಸರ್ಕಾರ ಉಳಿಯುತ್ತಪ್ಪ ಅನ್ನೋಂಗಿದ್ರೆ ಆಯಿತು ಹೋಗಿ ಸೇರ್ಕೊಳ್ಳಿ, ಅವರು ರಾಜೀನಾಮೆ ಕೊಡಲಿ ಎಂಬುದಾಗಿತ್ತು. ಕಾಂಗ್ರೆಸ್ಗೆ ತುಂಬಿ ತುಳುಕ್ತಾ ಅವರೇ, ಅವರಲ್ಲೇ ಮಂತ್ರಿ ಮಾಡೋಕ್ಕೆ ಇನ್ನೂ ಜನ ಬೇಕು ಅಂತ ಜನ ಒದ್ದಾಡ್ತಾ ಇದ್ದಾರೆ ಅಲ್ಲಿ.
ಅದು ಅವ್ರು ಹೇಳಬೇಕು, ಅದು ಅವ್ರು ಹೇಳಬೇಕು.
ನೀವು ಈಗ ಅವ್ರು ಸೇರ್ಕೊಳ್ಳಿ ಸೇರ್ಕೊಳ್ಳಿ ಅಂದರೆ ಎಲ್ಲೋಗಿ ಸೇರ್ಕೋತಾರೆ ಅವರು?
ST Somashekar ಅಲ್ಲಲ್ಲ, ST ಸೋಮಶೇಖರ್ಗೆ ಮತ್ತು ಶಿವರಾಮ್ ಹೆಬ್ಬಾರ್ಗೆ ಈಗ ಏನಾಗಿದೆ ಗೊತ್ತಾ ನೋಡಿ, ಒಂದು ನಿಮಿಷ.
ಯಾರಿಗೆ ಶಾಸಕರು ಬರ ಇರೋದು ಈಗ? ಶಾಸಕರು ಬರ ಯಾರಿಗೆ ಅಂತ?
ಶಾಸಕರ ಬರ ಯಾವಾಗಲೂ ಇದ್ದೇ ಇರುತ್ತೆ ಕಾಂಗ್ರೆಸ್ ಪಾರ್ಟಿ. ಯಾಕಂದರೆ ಸ್ಪ್ಲಿಟ್ ಆಗ್ಬಿಟ್ರೆ ಕಾಂಗ್ರೆಸ್ ಪಾರ್ಟಿ ಈಗ ನಡೀತಿರ್ತಕ್ಕಂತಹ ಒಳಗಡೆ ಕುತಂತ್ರ ರಾಜಕಾರಣ ನಡೀತಿದೆ.
ಓಕೆ. ಹಾಂ.
ಸಿದ್ದರಾಮಯ್ಯ ವರ್ಸಸ್ DK Shivakumar ಯಾವಾಗ ಪಾರ್ಟಿ ಸ್ಪ್ಲಿಟ್ ಆಗುತ್ತೋ ಗೊತ್ತಿಲ್ಲ.
ಹ್ಞೂ
ಯಾಕೆ ಅಂದರೆ ನಾವು ಇದನ್ನು, ಇದು ಕಾಂಗ್ರೆಸ್ನ ಇತಿಹಾಸ, ಬಂಗಾರಪ್ಪನವ್ರ ಕಾಲದ್ದು ನೋಡಿದ್ದೀವಿ, ಮತ್ತು ಹಿಂದೆ ದೇವರಾಜ ಅರಸು ಕಾಲದಲ್ಲಿ ನೋಡಿದ್ದೀವಿ.
ಹ್ಞೂ ಅಲ್ಲಿ ಆಗೋದಾ ನಿಮ್ಮ ಬಯಕೇನ ಅದು?
ಹಳೇದು ಬಿಡಿ ಬಿಡಿ, ತೊಂದರೆ ಇಲ್ಲ.
ನಿಮ್ಮ ಇಷ್ಟನಾ ಅಲ್ಲಿ ಆಗೋದು ಹೇಳ್ತಾ ಇದ್ರ ನೀವು? ಆಸೆ ಹೇಳ್ತಾ ಇದ್ರ, ಬಯಕೆ ಇದು ನಡೆಯೋದು ಹೇಳ್ತಾ ಇದ್ರ?
ಆಗೋದು ಹೇಳ್ತಾ ಇದ್ದೀನಿ, ಜನಗಳ ಬೈಕೇನು ಹೇಳ್ತಾ ಇದ್ದೀನಿ.
ಓಕೆ.
ಯಾಕೆಂದರೆ ಈ ಪಾಪಿ ಸರ್ಕಾರ ಯಾವಾಗ ಎಲ್ಲ ಪಾಪಿ ಸರ್ಕಾರ ಬಿದ್ದೋದ್ರೆ ಸಾಕು ಅಂತ ಜನ ಶಾಪ ಆಗ್ತಿದ್ದಾರೆ.
2 ವರ್ಷ ಆಯ್ತಲ್ರಿ.
ಯಾಕೆಂದರೆ ನೋಡಿ, ನಿನ್ನೆ ಒಂದು ಸಣ್ಣ ಮಗು ಆ ಸಣ್ಣ ಮಗುಗೆ ಪ್ರಾಣ ರಕ್ಷಣೆ ಕೊಡೋಕ್ಕಾಗದೇ ಇರತಕ್ಕಂತಹ ನಮ್ಮ ಸರ್ಕಾರ, ಅಂದರೆ ಈ ಸರ್ಕಾರ ಏನಿದೆ ಮಂಡ್ಯದಲ್ಲಿ ಇರ್ತಕ್ಕಂತಹ ದುಡ್ಡು ವಸೂಲಿಗೆ ಒಬ್ಬ ಕಾನ್ಸ್ಟೇಬಲ್ಗಳ ಹತ್ರ ದುಡ್ಡು ವಸೂಲಿಗೆ ನಿಂತ್ಕೊಂಡಿರ್ತಕ್ಕಂತಹವ್ರು ನೀವು.
ಹ್ಞೂ
ಅವನ ಪಾಪ, ಅವನ ಅಮಾಯಕ ಯಾರೋ ಪಾಪ ಹೆಲ್ಮೆಟ್ ಹಾಕೊಂಡೆ ಹೋಗ್ತಿದ್ದಾನೆ ಅರ್ಜೆಂಟ್ ಅಂತ ಹೇಳಿದ ಮೇಲೂ ಸಹ ಅವನಿಗೆ ಇನ್ನೇನು ಮಾನವೀಯತೆ ಇಲ್ಲದೆ ಇರತಕ್ಕಂತಹ ಸರ್ಕಾರ ಅಂದರೆ ಇದು. ಅದು ಒಂದು ಎಕ್ಸಾಂಪಲ್ ಅಷ್ಟೇ, ಅನೇಕ ಎಕ್ಸಾಂಪಲ್ಸ್ ನಾನು ಹೇಳಬಲ್ಲೆ. ಈಗಾಗಲೇ 50 ಜನ ಮಹಿಳೆಯರು ಆತ್ಮಹತ್ಯೆ ಕೊಲೆ ಆಗಿದೆ, 3,000 ರೈತರು ಆತ್ಮಹತ್ಯೆ ಮಾಡ್ಕೊಂಡಿದ್ದಾರೆ, 12 ಜನ ಅಧಿಕಾರಿಗಳು ಆತ್ಮಹತ್ಯೆ ಮಾಡ್ಕೊಂಡಿದ್ದಾರೆ, ಕಾಂಟ್ರಾಕ್ಟರ್ಗಳು 12 ಜನಕ್ಕೆ ಮೇಲ್ಗಡೆ ಆತ್ಮಹತ್ಯೆ ಮಾಡ್ಕೊಂಡಿದ್ದಾರೆ. ಎಣೆಗಳ ಮೇಲೆ ಎಣೆಗಳು ಬೀಳ್ತಾ ಇದೆ ಈ ಸರ್ಕಾರದಲ್ಲಿ. ನೀವು ಯಾವುದೋ ಒಂದು ವೈನಾಡಲ್ಲಾಗ್ತಕ್ಕಂತಹ ಇಲ್ಲ ಇಲ್ಲ ಹಂಗಲ್ಲ ವಿಚಾರ.
ನಿಮ್ಮ ಸರ್ಕಾರದಲ್ಲಿ ಸಾವು ಮುಕ್ತ ಸರ್ಕಾರ ಆಗಿತ್ತು ನಿಮ್ಮದು. ಸಾವು ಮುಕ್ತ, ಆತ್ಮಹತ್ಯೆ ಮುಕ್ತ, ಕೊಲೆ ಮುಕ್ತ, ಅಪರಾಧ ಮುಕ್ತ.
ನೋಡಿ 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 ಒಂದು ನೋಡಿ ನೋಡಿ ಈಗ ಏನು ಅಂದರೆ ಎರಡು ವಿಚಾರ ಬರುತ್ತೆ. ನೈಜವಾಗಿ ನಡೀತಕ್ಕಂತಹ ಘಟನೆ, ಆಮೇಲೆ ಇನ್ನೊಂದು ಸರ್ಕಾರದ ಅಪರಾಧಗಳಿಂದ ನಡೀತಕ್ಕಂತಹ ಘಟನೆ, ಎರಡು ವಿಚಾರ. ಈಗ ಒಬ್ಬ ರೈತ ಒಬ್ಬ ಸಾಮಾನ್ಯ ರೈತ ಸಾಯ್ತಾನೆ, ಅದು ಒಂದು ವಿಚಾರ, ಕರೆಕ್ಟ್ ಅದು. ಆದರೆ ಸರ್ಕಾರದ ವೈಫಲ್ಯತೆಯಿಂದ ರೈತ ಆತ್ಮಹತ್ಯೆ ಮಾಡ್ಕೊಂಡು ಸಾಯ್ತಾನಲ್ಲ, ಅದು ಸರ್ಕಾರದ ವೈಫಲ್ಯತೆ. ಯಾಕೆ ಅಂತಂದರೆ ನಿಮಗೆ ಬಿತ್ತನೆ ಬೀಜ ಎಷ್ಟು ರೇಟ್ ಆಗಿದೆ? ತತ್ಸುಮಾರು ಇವತ್ತು 200% ಜಾಸ್ತಿ ಆಗಿದೆ. 200% ಸಬ್ಸಿಡೀಸ್ ಆನ್ ಫಾರ್ಮ್ ಎಕ್ವಿಪ್ಮೆಂಟ್ಸು. ಇವತ್ತು ನಾವು 75 ರೂಪಾಯಿ ಕೊಡ್ತಿದ್ವಿ ಕೇಂದ್ರ ಸರ್ಕಾರ ಮತ್ತು ರಾಜ್ಯ ಸರ್ಕಾರ. ಇವತ್ತು ಕೇಂದ್ರ ಸರ್ಕಾರ 25 ರೂಪಾಯಿ ಕೊಡ್ತಿದ್ರೆ ಅದು ಕಂಟಿನ್ಯೂ ಆಗ್ತಿದೆ. ರಾಜ್ಯ ಸರ್ಕಾರಗಳು ಕೊಡ್ತಿರ್ತಕ್ಕಂಥ farm subsidies, farm equipment subsidies ನಿಂತೋಗಿದೆ.
ಈ ರಸಗೊಬ್ಬರ ಯಾರು ಕೊಡೋದು?
ನೀವು ಒಂದು ರಸಗೊಬ್ಬರಕ್ಕೆ ಸಬ್ಸಿಡಿ 70% ಕೇಂದ್ರ ಸರ್ಕಾರ 70% ಸಬ್ಸಿಡಿ ಕೊಡ್ತಾ ಇದೆ, ಆಯಿತಾ?
ರಸಗೊಬ್ಬರ ಯಾರು ಕೊಡೋದು? ಅಲ್ಲ, ಯಾರು ಯಾರು ರಸಗೊಬ್ಬರ ಕೊಡೋದು ಯಾರು ಹೇಳಿ? ಹಾಂ, ಅದೇಳಿ ಅದೇಳಿ, ಹಾಂ ಮಾತಾಡಿ. ಹಾಂ, ಓಕೆ.
70% ಆಯಿತು.
ರಸಗೊಬ್ಬರದ ಬೆಲೆ ಹೇಳಿ ಸ್ವಾಮಿ. ಬೆಲೆ ಹೇಳಿ, ಎಷ್ಟಿದ್ದಿದ್ದು ಬೆಲೆ ಎಷ್ಟು ಹೋಯ್ತು ಅದನ್ನ ಹೇಳಿ ಫಸ್ಟು.
ಇವಾಗ ನೋಡಿ ಒಂದು ನಿಮಿಷ, ನೀವು ಅಷ್ಟಾದ್ಮೇಲೂ ಸಹ ಎಷ್ಟರಿಂದ ಎಷ್ಟಕ್ಕೆ ಹೋಗಿದೆ, ಅದಾದಮೇಲೆ 70% ಸಬ್ಸಿಡಿ ಕೊಡ್ತಾ ಇದ್ದೀವಿ, ಆಯ್ತಾ?
ಆಮೇಲೆ ಸಬ್ಸಿಡಿ ಆಮೇಲೆ ಮಾತಾಡ್ತೀನಿ ನಾನು.
ಅದನ್ನು ಸಹ ತಾವು ಹೇಳಬೇಕು, ಆಯಿತಾ? ಒಂದು ವಿಚಾರ ಅಲ್ಲ, ಕೃಷಿ ಹೊಂಡಕ್ಕೆ ಸಬ್ಸಿಡಿ ಕೊಡ್ತಾ ಇದ್ರು ರಾಜ್ಯ ಸರ್ಕಾರ, ಆ ಸಬ್ಸಿಡಿ ನಿಲ್ಲಿಸಿದ್ರು. ಗಂಗಾ ಕಲ್ಯಾಣ ಅಂತ ಅಂದ್ಬಿಟ್ಟು ಒಂದು ಸಬ್ಸಿಡಿ ಬರ್ತಾ ಇತ್ತು, ಅದನ್ನು ನಿಲ್ಲಿಸಿದ್ರು. ಆ ಮನೆಗಳ ಯೋಜನೆಗಳು ಅದನ್ನು ನಿಲ್ಲಿಸಿದ್ರು. ಅಂದ್ರೆ ಸರ್ಕಾರದ ವೈಫಲ್ಯತೆ ಏನಿದೆ, ಮಿಸ್ಮ್ಯಾನೇಜ್ಮೆಂಟು. ಈ 5 ಗ್ಯಾರಂಟಿಗಳು, ಓಲಿ 5 ಗ್ಯಾರಂಟಿ ಆದರೂ ಕೊಟ್ರೆ ಅದು ಕೊಡಲಿಲ್ಲ. 5 ಗ್ಯಾರಂಟಿಗಳ ಹೆಸರಲ್ಲಿ ಜನಕ್ಕೆ ಇವತ್ತು ಮಂಕುಬೂಜಿ ಮೆತ್ತಿ ನೀವು ಕೊಡ್ತಿರ್ತಕ್ಕಂಥ ಸಬ್ಸಿಡೀಸು, ಕೊಡ್ತಿದ್ದಂತಹ ಏನೇನು ನೀವು ಲಾಭಗಳಿತ್ತು, ಸಣ್ಣ ರೈತರಿಂದ ಹಿಡ್ಕೊಂಡು, ಮಹಿಳೆಯರಿಂದ ಹಿಡ್ಕೊಂಡು, ಸಣ್ಣ ಯುವಕರಿಂದ ಹಿಡ್ಕೊಂಡು, ದಲಿತರಿಂದ ಹಿಡ್ಕೊಂಡು ಎಲ್ಲ ಅಮೌಂಟನ್ನು ತಿಂದರು.
ಓಕೆ, ಓಕೆ, ಫೈನ್, ಓಕೆ.
ಅದಾದಮೇಲೆ ಅವ್ರಿಗೂ ಕೊಡಲಿಲ್ಲ. ಅದರಿಂದ ಏನಾಗಿದೆ ಅಂದರೆ ಜನಕ್ಕೆ ರೊಚ್ಚಿಗೆದ್ದು ಈ ಸರ್ಕಾರ ಹೋದ್ರೆ ಸಾಕು.
ಈಗ ನಾಗರಿಕ ದಂಗೆ ಆಗ್ತಾ ಇದೆ, ಈಗ ನಾಗರಿಕ ದಂಗೆ ನಡೀತಾ ಇದೆ ಈಗ ರಾಜ್ಯಾದ್ಯಂತ.
DK Shivakumar ನಾಗರಿಕ ನೋಡಿ, ಭಾರತ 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 ಏನಿದೆ, ಭಾರತ ಏನಿದೆ, ಇನ್ನು ಭಾರತದಲ್ಲಿ ಸ್ವಲ್ಪ ಸಹಿಷ್ಣುತೆ ಏನಿದೆ ಸ್ವಲ್ಪ ಇದೆ.
ಫೈನ್.
ನಾಗರಿಕ ದಂಗೆನೂ ಆಗಬಹುದು. ಯಾವಾಗ ಅಂದರೆ
ಇಲ್ಲಿ ಭಾರತದಲ್ಲ, ಸ್ಟೇಟಲ್ಲ ಅಂತ.
ನೋಡಿ ಹೇಳ್ತೀನಿ ಕೇಳಿ, ಭಾರತದ ಜನ ಸಹಿಷ್ಣುತೆ ಜನ.
ಓಕೆ ಓಕೆ,
ಕರ್ನಾಟಕ ರಾಜ್ಯದಲ್ಲಿ ಯಾವ ರೀತಿ ಅಪೀಸ್ಮೆಂಟ್ ಪಾಲಿಟಿಕ್ಸ್ ನಡೀತಾ ಇರುತ್ತೆ, ಯಾವ ರೀತಿಯ ಈ ATM ಸರ್ಕಾರ ಮಾಡ್ಕೊಂಡು ನಡೀತಾ ಇದೆ, ಇದನ್ನ ಜನ ಅಬ್ಸರ್ವ್ ಮಾಡ್ತಾವ್ರೆ.
ಫೈನ್.
ಜನ ಏನು ಕಾಯ್ತಾವ್ರೆ ಅಂದ್ರೆ ಇವತ್ತು ಫಸ್ಟ್ ಶಾಪ ಹಾಕೊಂತವ್ರೆ ಮನೆಯಲ್ಲಿ, ಈ ಸರ್ಕಾರ ಹೋಗ್ಬಿಟ್ರೆ ಸಾಕಪ್ಪ ಅಂತ. ನೀವು ಸಮೀಕ್ಷೆ ನೋಡಿದ್ದೀರಾ, ಇವತ್ತು ಅಕಸ್ಮಾತ್ ಚುನಾವಣೆ ನಡೆದ್ರೆ BJPಗೆ ಎಷ್ಟು ಬರ್ತದೆ ಅಂತ ನೋಡಿದ್ದೀರಾ.
ಆ ರೀತಿ ಜನ ಇವತ್ತು ಬೈಕೆ ಇದೆ.
ಫೈನ್ ಸರ್, ಫೈನ್.
ಅದರಿಂದ ಸರ್ಕಾರ ಬಿದೋಗ್ಲಿ ಅಂತ ಅಂದ್ಕೊಂತಾರೆ.
ಮಾತಾಡ್ಸ್ತೇನೆ, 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 ಮಾತಾಡ್ಸ್ತೇನೆ.
ಬಿದ್ದೋದ್ರೆ ಖಂಡಿತವಾಗ್ಲೂ ಹೇಳ್ತಾ ಇದ್ದೀನಿ, ತೊಲಗ್ತಪ್ಪ ಪಾಪಿ ಸರ್ಕಾರ ಅಂತ ಅನ್ಕೋತಾರೆ.
ಫೈನ್ ಫೈನ್, ಮಾತಾಡ್ತೀನಿ ಗೌಡ್ರೆ, ಗೌಡ್ರೆ ಮಾತಾಡ್ತೀನಿ.
ಯಾಕೆ ಅಂದರೆ ಅದಕ್ಕೆ ST ಸೋಮಶೇಖರ್ಗೆ ಮತ್ತು ಶಿವರಾಮ್ ನಾವು ಹೇಳೋದು ಅದನ್ನೇ.
ಇದೀಗ ನಮ್ಮನ್ನು ಇದೇ ಡಿಬೇಟಲ್ಲಿ ನಟರಾಜ್ ಗೌಡರು ಆಗಿದ್ದಾರೆ, ಕಾಂಗ್ರೆಸ್ನ ವಕ್ತಾರರು. ಸ್ವಾಗತ ನಟರಾಜ್ ಗೌಡ್ರನ್ನ.